ಬ್ರದರ್, ಏನು ಈ ಉಚಿತ ಪ್ರಯಾಣ ಏನು?
ಅಣ್ಣ, ಆರ್ ಸಿ ಬಿ ಅಭಿಮಾನ, ಉಚಿತ ಪ್ರಯಾಣ.
ಡೈಲಿ ಕೊಡ್ತೀರಾ ಏನು?
ಅಣ್ಣ, ನಮ್ ಎಂ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಯಾವತ್ ಯಾವತ್ ಮ್ಯಾಚ್ ಇದೆಯೋ ಅವತ್ತು ಮಾತ್ರ ನನ್ನ ಆಟೋದಲ್ಲಿ ಆರ್ ಸಿ ಬಿ ಅಭಿಮಾನಿಗಳಿಗೆ ಮ್ಯಾಚ್ ಸೋಲ್ಲಿ ಗೆಲ್ಲಿ ಹೊರಗಡೆ ಬಂದ್ಮೇಲೆ ಅವ್ರು ಬೇಜಾರಾಗ್ಬಾರ್ದು, ಮನೆಗೆ ಹೋಗಕ್ ಆಗ್ತಾ ಇಲ್ವಲ್ಲ ಅಂದ್ಬಿಟ್ಟು.
ಹಾ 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 ಇಂದಿರಾನಗರ ಅಲ್ಲಿ ಡ್ರಾಪ್ ಮಾಡ್ತೀರಾ?
ಅಂದ್ರೆ ಸದ್ಯಕ್ಕೆ ಇವಾಗ ನಾನು ಇಂದಿರಾನಗರ್ಗೆ ಹೋಗ್ಬೇಕು. ಅವಾಗಿಂದ ಒಂದ್ ನಾಲ್ಕೈದು ಜನನ ಬಿಟ್ಟೆ, ಒಂದ್ ಏಳೆಂಟು ಜನನ ಬಿಟ್ಟೆ ಅನ್ಕೊಳ್ಳಿ.
ಹಾ ಹಾ ಏನಂದ್ರು ಮ್ಯಾಚ್ ನೋಡ್ಕೊಂಡ್ ಬಂದಾರಲ್ಲ, ಏನಂದ್ರು?
ಅಣ್ಣ, ಅವರು ನಿಮ್ಗೆ ಕಾಸು ಬೇಡ, ಏನ್ ಬೇಕು, ನೀವು ನಾಷ್ಟ ಮಾಡಿದ್ರ, ಊಟ ಮಾಡಿದ್ರ, ಜರ್ಸಿ ಬೇಕಾ ಆ, ಅಂತೆಲ್ಲ ಕೇಳಿದ್ರು. ನನ್ಗೇನು ಬೇಡ, ನೀವೆಲ್ಲ ಹೋಗ್ಬೇಕು ಹೇಳಿ ಅಂತ ಹೇಳ್ದೆ. ಆ, ಒಬ್ರನ್ನ ಗೇಟ್ ನಂಬರ್ ಟೂ ಸಿಕ್ಸ್, ಆಮೇಲೆ ಇಲ್ಲಿ ಅಲ್ಲಿ ಇಲ್ಲಿ ಕರ್ಕೊಂಡು ಹೋದ್ರು, ಬಂದ್ರು. ಒಂದ್ ಸ್ವಲ್ಪ ಜನ ಊಟ ಮಾಡ್ತೀರಾ ಅಂತ ಕೇಳಿದ್ರು, ಇನ್ನೊಂದ್ ಸ್ವಲ್ಪ ಜನ ಕುಡಿತೀರಾ ಅಂತ ಕೇಳಿದ್ರು. ಇಲ್ಲ ಸರ್, ನಮ್ಗೇನು ಬೇಡ.
ಅದೇ ಅಲ್ವಾ ಅಭಿಮಾನ ಪ್ರೀತಿ ಅಂದ್ರೆ ಬೆಂಗಳೂರು.
ಆರ್ ಸಿ ಬಿ ಅಭಿಮಾನ ನಮ್ದು ಪ್ರತಿಯೊಂದು ವಿಡಿಯೋದಲ್ಲಿ ನೋಡ್ಬೋದು.
ಹಾ
ಆರ್ ಸಿ ಬಿ ಮೇಲೆ ನಮ್ಗೆ ಒಂದ್ ಸ್ವಲ್ಪ ಜಾಸ್ತಿನೇ ಅಭಿಮಾನ ಸರ್. ಅಂದ್ರೆ ಈ ಕನ್ನಡ ರಾಜ್ಯೋತ್ಸವ ಬಂದಾಗ ತಾಯಿ ಭುವನೇಶ್ವರ ಅಮ್ಮನ ಮೇಲೆ ಹೆಂಗಿರುತ್ತೆ ಅಭಿಮಾನ, ಆ ತರ I P L season ಬಂದಾಗ ಆರ್ ಸಿ ಬಿ ಮೇಲೆ ಆ ತರ ಒಂದು ಅಭಿಮಾನ ಇರುತ್ತೆ.
ಅಂದ್ರೆ ಮ್ಯಾಚ್ ಸೋತ್ ಸೋಲ್ತಲ್ವಾ, ನಿಮ್ಮ ಆಟೋದಲ್ಲಿ ಬಂದವ್ರು ಏನಾದ್ರು ಡಿಸಪಾಯಿಂಟ್ ಆದ್ರ ಅಂತ ಫ್ಯಾನ್ಸ್?
ಡಿಸಪಾಯಿಂಟ್ ಆಗ್ಬಾರ್ದು ಅಂತಾನೆ ಫ್ರೀ ರೈಡ್.
ಹಾ ಹಾ
ಅವ್ರು ಅಲ್ಲಿ ಬೇಜಾರಾದ್ರೂ ಇಲ್ಲಿ ಖುಷಿ ಆಗ್ಬೇಕು.
ನಿಮ್ಮ ಹತ್ರ ಏನಾದ್ರು ಮಾತಾಡಿದ್ರಾ ಮ್ಯಾಚ್ ಬಗ್ಗೆ?
ಓ ಇಲ್ಲ, ಅವ್ರ ಏನೋ ಒಂದ್ ಖುಷಿ ಫ್ರೀ ರೈಡ್ ಕೊಡ್ತಾ ಇದ್ರು. ಅಲ್ಲಿ ಸೋತೋಗಿದ್ ಬೇಜಾರಿಲ್ಲ, ಬಟ್ ಒಬ್ಬ ಆಟೋ ಚಾಲಕ ಫ್ರೀ ರೈಡ್ ಕೊಡ್ತಿದ್ದಾನಲ್ಲ ಆರ್ ಸಿ ಬಿಗೋಸ್ಕರ, ಅಲ್ಲಿ ಖುಷಿ ಪಟ್ರು ಸಾಕು ನಮ್ಗೆ.
ನಿಮಗೆ ನಿಮಗೆ ಮ್ಯಾಚ್ ನೋಡಿದಾಗ ಏನ್ ಅನ್ಸ್ತು ಅಂತ ಇವತ್ತಿನ ಮ್ಯಾಚ್?
ಬೇಜಾರ್ ಅನ್ನೋದು ಇದ್ದೇ ಇರುತ್ತೆ ಸರ್. ಅದು ಹದಿನಾರು ಹದಿನೇಳು ವರ್ಷದಿಂದಾನು ಕಂಟಿನ್ಯೂ ಆಗೇ ಬಂದಿದೆ. ಬಟ್ it's okay, ಅಂಟಲ್ಲ.
ಎದೆಲ್ ಕಲ್ಲು ಗಿದೆಲ್ ಅಂಟಲ್ಲ,
ಆರ್ ಸಿ ಬಿ ಫ್ಯಾನ್ಸ್ ಇನ್ನೂ ಸ್ಟ್ರಾಂಗ್.
ಸ್ಟ್ರಾಂಗ್ ಆಗ್ತೀರಾ?
ಹಾ ನಮಸ್ಕಾರ. ಏ ಏ ಬೈ ನಿಂದ್ರು ಬೈ, ನಿಂಗೆ ಹಸ್ತಿರ್ ಬೈ. ಇಲ್ಲ ಆಟ ಕನ್ನಡಿಗ ಸಿಕ್ಕೆ ನಿಂದ್ರು ಒಂದ್ ನಿಮಿಷ.
ಇವು ಆಟ.
ಅದ್ ಫೋನ್ ತಕೊಂಡ್ಬಿಡ್ ಬಲ್ಲಿ, ಫೋನ್ ಫೋನ್
ಅಣ್ಣ ಅಣ್ಣ ಮೊದಲ ನಿನಗೆ ಬೇಕಣ್ಣ. ನಿಮ್ದು ಸೆಲ್ಫಿ ಬೇಕು ಫಸ್ಟ್ ನನಗೆ. ಯಾರ್ದು ಇರ್ತದ ಬಿಡ್ತದ ಗೊತ್ತಿಲ್ಲ. ಜೈ ಆರ್ ಸಿ ಬಿ, ಜೈ ಆರ್ ಸಿ ಬಿ.
ಸೋತ್ರು ಗೆದ್ರು ಆರ್ ಸಿ ಬಿ ಮಾತ್ರ.
ಅಂಕಲ್ ಮಕ್ಕಳಿಗೆ ಹೇಳೋದು ಈ ಸಲ ಕಪ್ ನಮ್ದೇ.
ನೋಡಿದಾಗ ನಿಮ್ಗೆ ಏನ್ ಅನ್ಸ್ತು?
ಸೋಲ್ಲಿ ಗೆಲ್ಲಿ ಆರ್ ಸಿ ಬಿ ಮಾತ್ರ ಬಿಟ್ಕೊಡೋ ಮಾತಿಲ್ಲ
ಆ ಸರ್
ನೋಡಿದಾಗ ಏನ್ ಅನ್ಸ್ತು ಸೋತೋದ್ರಲ್ಲ?
ಗುರು.
ಸರ್ ನಮಗೆ ಟಿಕೆಟ್ ಸಿಕ್ಕಿಲ್ಲ, ಲಾಸ್ಟ್ ಮೂಮೆಂಟ್ ಅಲ್ಲಿ ಹೋಗಿದ್ ಸರ್ ನಾವು. ಬೆಳಗ್ಗೆಯಿಂದ ಆರ್ ಗಂಟೆಯಿಂದ ನಾವು ಬಂದಿರೋದು. ನನ್ ಡ್ಯೂಟಿ ಇನೋವಾ ಕೃಷ್ಣ ನನ್ ಗಾಡಿ. ಬೆಳಗ್ಗೆ ಡ್ಯೂಟಿ ಬಿಟ್ಟು ನಾನ್ ಬೆಳಗ್ಗೆಯಿಂದ ನೋಡ್ತಾ ಇದೀನಿ, ಟಿಕೆಟೇ ಸಿಗ್ಲಿಲ್ಲ. ಇವಾಗ ಲಾಸ್ಟ್ ಲಾಸ್ಟ್ ಮೂಮೆಂಟ್ ಅಲ್ಲಿ ಹೋಗಿದ್ದೆ ಸರ್ ನಾನು. ಒಂಥರ ಸ್ವಲ್ಪ ಬೇಜಾರಾಯ್ತು, ಏ ಹ್ಯಾಟ್ರಿಕ್ ಗೆದ್ದಿದ್ದಾರಂತ ಅನ್ಕೊಂಡಿದ್ದೇವೆ, ಏನ್ ಆಗ್ಲಿಲ್ಲ ಬಿಡಿ.
ಸೋತಿದ್ರಲ್ಲ ಬೇಜಾರು.
ನೆಕ್ಸ್ಟ್ ಟೈಮ್ ಗೆದ್ದೆ ಗೆದ್ದಿತೀವಿ, ಹೊಡೆದೇ ಹೊಡಿತೀವಿ ಈ ಸಲ ಕಪ್. ಅಂಕಲ್ ಮಕ್ಳು ಹೇಳೋದು ಒಂದೇ, ಈ ಸಲ ಕಪ್ ನಮ್ದೇ ಅಷ್ಟೇ.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.